ನಮಸ್ಕಾರ.
ಆ, ಏನ ಆ, ಕಾರುಣ್ಯದ ವಿಶೇಷತೆ ಏನ್ರಿ ಅಂದ್ರ ಆ, ಎಲ್ಲಿಂದ ಏನ್ ಆಚರಣೆ ಆಗ್ತದ, ಯಾರ್ ಫಸ್ಟ್ ಇದು ಕಾರುಣ್ಯ ಆಚರಣೆ ಮಾಡಿದ್ರ?
ಕಾರಣ ಬದ್ದಲು ವಿಷಯ ನಿಮ್ಗೆ ಹೇಳ್ಬೇಕು ನಾವು. ಗುರುರ್ ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಕಾರುಣಿ ಹಬ್ಬವನ್ನು ಆಚರಣೆ ಮಾಡುವ ಕಾರಣ ಏನು ಬಿತ್ತಪ್ಪ ಅಂತ ಕೇಳಿದ್ರೆ, ಮೊದಲು ಕೈಲಾಸದಲ್ಲಿ ಶಿವ ಪಾರ್ವತಿ ಇದ್ದ ಕಾಲಕ್ಕ ಪ್ರಸಾದ ಸಲುವಾಗಿ ಕಾರ ಹುಣ್ಣಿಮೆ ನಾಳೆ ಐತಂದ್ರೆ ಇಂದಿನ ನಂತರ ಅವರ ಪ್ರಸಾದ ಸಲುವಾಗಿ ಹುಗ್ಗಿ ಮಾಡಕತ್ತಿದ್ರು. ಹುಗ್ಗಿ ಮಾಡೋ ಕಾಲಕ್ಕ ಪಾರ್ವತಿ ದೇವಿಯ ಕೈ ಒಳಗಿಂದ ಬಂಗಾರ ಉಂಗುರ ಆ ಹುಗ್ಗಿಯನ್ನು ಮಾಡ್ತಿದ್ರಲ್ಲಿ ಹುಂಡದಂದ ಅಂದ್ರೆ ಅಥವಾ ಹಂಡೆದಾಗ ಮಾಡ್ತಿದ್ರು ಅವರ. ಆ ಹಂಡೆದ ಒಳಗ ಬಂಗಾರದ ಉಂಗುರ ಆ ಪಾರ್ವತಿ ದೇವಿದ ಅದ್ರೊಳಗೆ ಬಿತ್ತು. ಬಿದ್ದ ಕೂಡಲೇ ಅದನ್ನ ತಕ್ಕೊಳ್ಳುವಂತ ಇನ್ನ ಬಿಸಿ ಬಿಸಿ ಹುಗ್ಗಿ ಒಳಗಿಂದ ಕೈ ಹಾಕೋರ್ ಯಾರ, ತೆಗ್ಯಾವ್ರ ಯಾರ ತಿಳ್ಕೊಂಡ ನೀ ತೆಗಿ ನಾ ತೆಗಿ ತಿಳಿ ಪಾರ್ವತಿ ದೇಕಿ ಮಹಾದೇವ್ ಹೇಳಕತ್ರ. ಮಹಾದೇವ್ ಇದ್ದವ್ ನಿಂದ ನೀ ಹಂಗ ಹೋಗ್ದಂಗ ನಿಂದ ನೀ ತಕ್ಕೋ ಅನ್ನಕತ್. ಹಿಂಗ ಅದ ನಡೀತು. ನಡೀತು ಕೊಯ್ಲೆ ಅಲ್ಲಿ ನಂದೇಶ್ವರ ನಿಂತಿದ್ದ ಮಹಾದೇವ್.
ಅದೇನ ಆ, ದೇವ ದೇವಾದಿಗಳನ್ನೆಲ್ಲ ಕರೆಸಿ ಪಾರ್ವತಿ ದೇವಿ ಇದು ಮಾಡಿದ್ರ ಅಂತಲ್ಲ.
ಹಾ, ದೇವ ದೇವಾದಿಗಳು ಎಲ್ಲ ಕೂಡಿದ್ರು ಕೂಡಿದ್ರು ಕೂಡಿದ ಎಳೆದಾಗ ಏನ್ ಮುಗಿತ, ತಗ್ ಬಸವಣ್ಣ ತೆಗೆದು ಕೊಟ್ಟ ಬಳಕ ಅದು ಹುಣ್ಣುಗಿ ಆಯ್ತು. ಅಣಕತಕ ಹೋಗಲಾಗಿತ್ತದ. ಏನ್ ಮಾಡಿದ್ರು, ಬಂಗಾರ ಉಂಗುರ ಬಿದ್ದಿತ್ತಲ್ಲ, ನಂದೇಶ್ವರನ್ ಕರೆದ್ರು. ಮತ್ತೆ ಹಿಂಗ್ಯಾಕೆ ನೀವು ಮಾಡಾಕದ್ರಿ, ಯಾಕೆ ಹೇಳಾಕದ್ರಿ ಅಂದ ಕೂಡಲೇ ಬಂಗಾರದ ಹುಡುಗರ ಉಂಗುರ ನಿಮ್ಮ ಅವ್ವಂದ ಅದ್ರೊಳಗೆ ಬಿದ್ದೈತಿ ಹುಗ್ಗಿ ಹಂಡೆದಾಗ, ಮತ್ತ ಅದನ್ನ ತೆಗ್ಯಾವ್ರ ಯಾರಪ್ಪ ಅಂದ ಕೂಡಲೇ ನಿಮ್ಗೆ ಆಗದಿರ್ಕ ನಿಮ್ಮ ಅಪ್ಪನ ಇದ್ರೆ ನಿಮ್ಮ ಆಶೀರ್ವಾದ ಇದ್ರ ನಾ ತೆಗಿತೇನ್ರಿ ಅಂದವ್.
ಹುಗ್ಗಿ ಹನ್ನೆರಡು.
ತೆಗಿಪ್ಪ ಅಂದ್ರ ಅವ ಏನ್ ಮಾಡ್ದ, ಬಸವೇಶ್ವರ ಇದ್ದವ ಕೋಡಕ್ಕಿ ಆ ಬಂಗಾರ ಉಂಗುರ ತೆಗೆದು ಕೊಟ್ಟವ್ರಿಗೆ.
ಹ್ಮ್ ಅದಕ್ಕ
ಆ ಅದಕ್ಕ ಬಂಗಾರ ಉಂಗುರ ತೆಗೆದು ಕೊಟ್ಟದಕ್ಕ ಇದಕ್ಕ ಹೊಣ್ಣು ಹುಗ್ಗಿ ಅಂತಾರ. ಹೊಣ್ಣು ಅಂದ್ರೇನ ಬಂಗಾರ, ಹೊಣ್ಣು ಅಂದ್ರ ಬಂಗಾರ, ಅದಕ್ಕ ಹೊಣ್ಣುಗ್ಗಿ ಅಂತೇಳಿ ಅಂದ್ರ. ಈ ದಿವ್ಸ ಹೊಣ್ಣಗ್ ಮಾಡ್ಬೇಕು, ಮರು ದಿವ್ಸಕ್ಕೆ ಕರಿ ಮಾಡ್ಬೇಕು. ಅದನ್ನ ಕರಿ ಅಂದ್ರೆ ಏನ, ಕರಿ ಹರಿಯೋದು.
ಹ್ಮ್ ಹ್ಮ್
ಹುಣ್ಣಿಮೆ ದಿವಸ ಕರಿ ಹರಿಯೋದು. ಅದು ಮೂಲ ನಕ್ಷತ್ರ ಮೇಲೆ ನಮ್ಮ ಕಡೆ ಹರಿತಾರೋ. ಒಂದೊಂದ್ ಕಡೆ ಒಂದೊಂದ್ ಪದ್ಧತಿ ಮಾಡ್ತಾರ. ಹುಣ್ಣಿಮೆ ದಿವಸ ಹರಿತಾರ, ಹುಣ್ಣಿಮೆಗಿಂತ ಮುಂಚೆ ಹರಿತಾರ, ಹುಣ್ಣಿಮೆ ಆದ ಬಳಕ ಹರಿತಾರ.
ಇಲ್ಲಿ ನಮ್ಮಲ್ಲೇ ಇಲ್ಲಿ ಅಕ್ಷಮದಾಗ ಏನು ಪದ್ಧತಿ ಬಂದಿದಪ್ಪ ಅಂದ್ರೆ ಮೂಲ ನಕ್ಷತ್ರ ಯಾವ ದಿವ್ಸ ಇರ್ತೈತಿ ಹುಣ್ಣಿಮೆ ಆದ ಬಳಕ ಆ ದಿವ್ಸ ಕರಿ ಇರೋದು ನಮ್ಮಲ್ಲಿ ಪದ್ಧತಿ ಇರ್ತೈತಿ.
ಅಂದ್ರೆ ಇದೇನ್ ಕಾರುಣ್ಯ ಉತ್ಸವ ಏನ್ ಚಾಲು ಮಾಡಿಲ್ಲ, ಬಟ್ ಇಲ್ಲಿ ಬಸವಣ್ಣ ಮನಿಗ್ ಕರ್ಕೊಂಡ್ ಬಂದ ಸರ್ ಹೊನ್ನೊಗ್ಗಿ ಅಂತ ಹೇಳಿ.
ಹ್ಮ್ ಹಾ, ಬಸವಣ್ಣನ ಮನೆಗೆ ಕರೆಸಿ ಅವ್ನ ಮಣ್ಣಿಂದ ಯಾಕೋತ ಮಾಡ್ಕೊಂಡ್ ಬರಕ್ ಎಲ್ಲರೂ ಏನು ಬಸವಣ್ಣ ಇದ್ದವ್ರು ಇರಂಗಿಲ್ಲ. ಅದಕ್ಕ ಮಣ್ಣಿನಿಂದ ಬಸವಣ್ಣ ಮಾಡಿ ಅವ್ರ ಮಣ್ಣಿನ ಮುಂದ ಅವನ ಆಗಮನ ಮಾಡ್ಕೊಂಡ ಆ ದಿವ್ಸ ಹೊನ್ನುಗ್ನಿ ಮಾಡೋದು ಮರುದಿವ್ಸ.
ಹಾ ರೀ. ಅದ ಕರಿ ಹರಿದ್ ಹೋಗ್ತಾನ ಅನ್ರಿ ಬಸವಣ್ಣ ಕಾರುಣ್ಯ.
ಹಾ, ಅದ ಆ ದಿವ್ಸ ಆಗಮನ ಮಾಡ್ಕೊಳ್ಳೋದ ಒಂದ, ಆ ದಿವ್ಸ ಹೊನ್ನುಗ್ಗಿ ಅವಂದ ಏನ್ ವ್ಯವಸ್ಥೆ ಬೇಕಾದ್ ಮಾಡೋದ, ಏನ್ ಇಷ್ಟ ಐತಿ ಅದನ್ನ ತಿನ್ಸೋದ, ಮರುದಿವ್ಸಕ್ಕೆ ಕರಿ ಹರಿದ ಬಳಿಕ ಅವನು ಮರಳಿ ಕಳಿಸ್ಬಿಡೋದು.
ಹಾ ಹಾ.
ಹಿಂಗ್ ಮಾಡ್ಯಾರ ಮೊದಲ.
ಅಂದ್ರೆ ಇದು ಮೊದಲ ಕಾರುಣ್ಯ ಹುಟ್ಟದ ಮೊದಲ ಮರ್ತ್ಯದಾಗ.
ಹಾ, ಮತ್ತೆ ಆದ್ದ ಐತ್ರಿ ಅದು. ಅದ್ ಹಿಂದ್ ಹಿರಿಯರಿಂದ ದೇವಾದಿಗಳು ಹಾಕೋತ ಅವರೇ ಮಾಡ್ಯಾರ ಮೊದಲ, ಅದ್ರ ಹಿಂದಿಂದ ಈಗ ಪಿಡಿಗಳು ಮಾಡ್ಕೊತ ಬಂದಾರ.
ಹಾ ಹಾ. ಅಂದ್ರೆ ಏನ್ ಶಿವಪಾರ್ವತಿ ತಗೊಂಬಂದೈತ್ರಿ.
ಹಾ, ಬಂದೈತಿ ಬಂದೈತಿ ಅದು. ಹ್ಮ್ ಮತ್ತ ಶಿವ ಜಯಂತಿ ಮತ್ತು ಬಸವ ಜಯಂತಿ ಐತ್ರಿ, ಮತ್ತೆ ಮಾಡ್ತಾರ, ಅಕ್ಷಯ ತಿಥಿಯಾಗ ಮಾಡ್ತಾರ ಅದು.
ಹಾ ಹಾ. ಹಾ ಹಾ.
ಸಿಟ್ಟು ತಾಳಿದವ ಶಿವ, ಪೆಟ್ಟು ತಾಳಿದ ಬಸವಣ್ಣ ಅಂದಾರ ಅವಾಗ.
ಹಾ. ಅಂದ್ರೆ ಈಗ ಮೊದಲೆಲ್ಲ ಒಂದು ವಿಷಯ ಐತ್ರಿ, ಅಂದ್ರ ಬಹಳ ಕಟ್ ಬಹಳ ಕಡೆನೂ ಒಂದು ಪ್ರಸಿದ್ಧವಾದ ವಿಷಯ ಐತ್ರಿ. ಮೊದಲ ಬಸವಣ್ಣಂದ ಅಂದ್ರ ಯಾರ್ ಬಿ ಬ ಬಡದ್ರ ಮೊದಲಿನ ಪೆಟ್ಟ ಶಿವಾಗ ಬೀಳ್ತಿತ್ತ ಅಂತ ಹೇಳಿ ಮಾತ.
ಹೌದ್ ಹೌದ್ ಹೌದು, ಕರೆಕ್ಟ್ ಐತಿ ಅದು.
ಹಾ ಹಾ ರೀ. ಅದ ಹೆಂಗೇನ ಅದ್ ಖರೇನ ಏನ್ರಿ?
ಅಂದ್ರೆ ಹೆಂಗ ಆಕತಿ, ಪರಮಾತ್ಮ ಹುಡಿಸಿದ ಎಲ್ಲರನು ಹುಡಿಸಿ ಅವ್ ಬೇಕಾದಷ್ಟು ಕಷ್ಟ ಬಂದ್ರನು ಸಿಟ್ಟು ಅವಂಗ ಇಲ್ಲಾಗಿತ್ತು.
ಹ್ಮ್ ಹ್ಮ್.
ನೀವು ಬೇಯಿರಿ ಬಡೀರಿ ಏನೇ ಬೇಕಾದ ಮಾಡಿದ್ರನು, ಏನೋ ಉಲ್ಟಾ ನೀವು ಮಾಡಿದ್ರು ನಾವು ಒಟ್ಟ ಸಿಟ್ಟಿಲ್ಲ. ಇವತ್ತು ನಮಗೆ ಇಸ ಎರಿಯವ ಬಂದ ಅಂದ್ರೆ ಅವಾಗ ಹಾಲೇ ಇರ್ತಿದ್ ನಾವು. ಅಂತ ಶಿವನದಂಟ ತಾಕತ್. ಶಿವ ಅಂದ್ರೆ ಏನ, ಪ್ರತಿಯೊಬ್ಬರನ್ನೆಲ್ಲ ಹುಡಿಸಿದವನು ಅವನ, ಬೆಳೆಸಿದವನ ಅವನ, ತಿನ್ನಿಸಿದವನ ಅವನ, ನಗಸವನು ಅವನ, ಅಳಸವನು ಅವನ, ಕುಣಸವನು ಅವನ, ಅಂತ ಶಿವ ಪರಮಾತ್ಮ.
ಹಾ ರೀ.
ಅದಕ್ಕ ಸಿಟ್ಟು ಅನ್ನೋದ ಒಂದಂಟೆ ಇಲ್ಲಾಗಿತ್ತು. ದಯಾಳು ಮನುಷ್ಯ ಅವ. ಅದಕ್ಕೆ ಸಿಟ್ಟು ತಳೆದವ ಶಿವ ಅಂದ್ರು. ಬಸವಣ್ಣ ಉಳ್ಳಾಕತ್ತಂದ್ರ ಈ ಚಬಕ್ಲೆ ಬಡ್ಯಾಕ್ ಚಾಲು ಮಾಡ್ತಾರ, ರೌಂಡ್ದಾಗ ಚಬಕ್ಲೆ ಬಡ್ಯಾಕ್ ಚಾಲು ಮಾಡ್ತಾರ. ಅದಕ್ಕೆ ಬಸವೇಶ್ವರ ಅವತಾರ ತಗೊಂಬಂದ್ ಏನ್ ಹಿಡಿದ, ಭೂಮಿ ತಾಯಿನ ಉಳಾಕ್ ಬಂದಿದ್ದವ್, ಅಂದ್ರ ಅದನ್ನ ಹರಗಾಕ್ ಬಂದಿದ್ದವ್. ಹುಟ್ಟಿ ಬಂದ ಹುಟ್ಟಿ ಬಂದ ಬಳಕ ಅದನ್ನ ಹರಗು ಹೇಳಿದಾಗ ಇವ್ರ ಏನು ಕರೆಂಟ್ ಹಚ್ತಾರೆ, ಏನ್ ಛತ್ರಿಲಿನ ಬಡಿತಾರೆ, ಏನ್ ಕಟ್ಟಿಗೆಲಿನ ಬಡಿತಾರೆ, ಚಬಕ್ಲಿನ ಬಡಿತಾರ. ಅಂದ್ರ ಅವನಂತ ಪೆಟ್ಟು ತಳೆದವ ಜಗತ್ನಾಗ ಯಾರು ಇಲ್ಲ. ಬಸವೇಶ್ವರನಂತ ಪೆಟ್ಟು ತಳೆದವ ಜಗತ್ನಾಗ ಯಾರು ಇಲ್ಲ. ಮತ್ ಸಿಟ್ಟು ತಳೆದವ ಶಿವನಂತವ ಜಗತ್ನಾಗ ಯಾರು ಇಲ್ಲ.
ಆದ್ರೆ ಎಲ್ಲಿ ಶಿವ ಇವ್ರಿಗೆ ಅಂದ್ರ ಆ, ಕೆ- ಇದನ್ನ ಹೊಟ್ಟಿಗೆ ಮಾಡಿ ತಿನ್ರತ್ತ ಬಸವಣ್ಣನ ಕಳ್ಸಿಕೊಟ್ರಿ.
ಹಾ, ಕಳಿಸ್ಕೊಟ್ಟ. ಹೌದು.
ಆ, ಅಂದ್ರ ಹೊಲ ಮನಿ ಎಲ್ಲಾ ಇದ್ರಾಗ ದುಡ್ಡು ತಿನ್ನಾಕ್ರಿ.
ಹಾ, ದುಡ್ಡು ತಿನ್ರಿಪ್ಪ, ಕಾಲೇ ಕೂತ್ ತಿನ್ಬೇಡ್ರಿ.
ಬಟ್ ಈಗಿದ ಏನಾಗಿದ್ರೆ ಶರ್ತಿ ಆದಿದ್ ಬಂದ ಎತ್ತುಗಳಿಗೆ ಬಡಿಯೋದ್ರಿಂದ ಅದ ತಮ್ಮ ಸ್ವಂತಕ್ಕಾಗಿ ಎಲ್ಲ
ಹಾ, ಬಂದ್ ಮಾಡಕದಾರ ಸ್ವಂತಕ್ಕ ಸ್ವಾರ್ಥಕ್ಕಾಗಿ ಮಾಡಕದಾರ. ಇವ್ರ ಸ್ವಾರ್ಥಕ್ಕಾಗಿ, ಆ ಬಸವೇಶ್ವರ ಸ್ವಾರ್ಥಕ್ಕಾಗಿ ಅಲ್ಲ, ಇವ್ರ ಸ್ವಾರ್ಥಕ್ಕಾಗಿ, ಇವ್ರು ಉಪಜೀವನ ಸಲುವಾಗಿ ರೌಂಡ್ ಬಿಡೋದು, ಶರ್ತಿ ಬಿಡೋದು, ಅಲ್ಲಿ ಇದ ಮಾಡೋದು, ಇಲ್ಲಿ ಇದ ಮಾಡೋದು ಮಾಡೋದ್ರು. ಅದು ಪಾಪಿಷ್ಟ ಇದ ಅವ್ರಿಗೆ ತಡೋದೈತಿ. ಅದು ಅವ್ನು ಮಾಡಿದ ಕಾಯಕ ಅವ್ನ್.
ಅದಕ್ಕಾಗಿ ರೀ, ಆ, ಇಲ್ಲಿ ಮನುಷ್ಯ ಖುಷಿ ಬೇಕಾದ್ರೆ ಯಾರನ್ನೂ ಬಲಿ ಕೊಡಾಕ ಏನ್ ಸರಿಯಾಗಿಲ್ಲ.
ಹ್ಮ್ ಹಾಗ ಹಿಂದೆ ಸರಿಯಂಗಿಲ್ಲ. ಆದ್ರೆ ಸ್ವಾರ್ಥ ಸಲುವಾಗಿ ಇವ್ರು ಮಾಡೋರು, ಇವ್ರ ಸಲುವಾಗಿ ಅಲ್ಲ.
ಇವ್ರ ಖುಷಿಗಾಗಿ
ಇನ್ನೊಬ್ರು ನಿಸ್ವಾರ್ಥ ಸಲುವಾಗಿ ದುಡಿಯೋರು ಅಲ್ಲಿ ಇವ್ರು. ಇನ್ನೊಬ್ರು ಬಲಿ ಕೊಟ್ಟ ತಮ್ಮ ಸ್ವಾರ್ಥಕ್ಕೆ ಬ್ಯಾಳಿ ಬಸ್ಕೋ ಸಂಬಂಧ ಮಾಡ್ತಾರೆ ಇವ್ರು ಈಗಿನ ಜನ.
ಅದಕ್ಕಾಗಿ ಈಗೇನ ಮೊದಲಾದ ಆಗಿ ಹೋಗ್ಯಾರಲ್ಲ ಈಗ
ಹ್ಮ್ ಈಗ ಮೊದಲಾದ್ದನು ಈಗ ಆಚರಣೆ ಮಾಡ್ಕೋದು ಬರೋ ಫಲ ಬಂದೈತಿ ನಮ್ಗೆ. ಹಿಂದೆ ಹಿರಿಯರಿಗೆ ಮಾಡ್ಕೋತ ಬಂದ್ರು, ನಾವು ಅದ್ರ ಸಂಪ್ರದಾಯ ಹಿಡಿ ಫಲ ಬಂದೈತಿ.
ಈಗ ಇಷ್ಟೆಲ್ಲ ಬಸವಣ್ಣ ದೇವ್ರ ದೇವ್ರ ಅಂತ ಎಲ್ಲಾರು ಪರಮಾತ್ಮನಿಂದ ಬಂದದತ್ತೆ ಅಂದ್ರೂ ಕೂಡ ರೀ, ಆ ಈ ದಿವ್ಸ ಪೂಜೆ ಮಾಡ್ತಾರ, ಬಟ್ ವರ್ಷನಗಟ್ಲೆ ಶರ್ತಿ ಆದಿದ ಬಡಿಯೋದ ಆದಿದ ಎತ್ತುಗಳಿಗೆ ಮಾಡೋದ
ನಾವ ವರ್ಷದಾಗ ಇದು ಒಂದ್ ದಿವಸ ಅಕ್ಷಯ ತಿಥಿಗೆ ಅಟ್ ಮಾಡ್ರಿ, ವರ್ಷದಾಗ ಎರಡು ಸಲ ಮಾಡ್ರಿ ವಿಷಯ ಮುಗೀತು. ಮತ್ತೆ ಇವ್ರು ಇದ್ದ ಕಾಯ್ಕತ್ತಿದ್ದದ ಹ್ಮ್ ಇದ್ದದ ಮಾಡೋರು.
ಇದ್ದದ ಮಾಡ್ತಾರ. ಅಂದ್ರೆ ಈಗ ಎತ್ತುಗಳಿಗೆ ಆ ರೀತಿ ಎಚ್ಚೆತ್ರಿ ಅಂಶ ಕೊಡೋದ್ರಿಂದ ಚಲೋ ರೀ ಕೆಟ್ಟ
ಆದ್ರ ಆಕ್ಚುಲಿ ಯಾರು ರೈತರಿದಾರು, ಖುದ್ದು ಅವ್ರು ಯಾರು ರೈತರಾಗಿ ವಂಶಕ್ಕೆ ಹುಟ್ಟಿ ಬಂದಾರೋ ಅವ್ರು ಸೋಮವಾರ ನಗ ಇಡಂಗಿಲ್ಲ. ಅವನ ಸ್ವಚ್ಛ ಎಂಟು ದಿವ್ಸಕ್ಕೊಮ್ಮೆ ತೊಳೆದು ಸ್ವಚ್ಛ ಮಾಡಿ ಜಳಕಕ್ಕೆ ಹಾಕಿ ಅವಾಗ ಏನು ತಿನ್ಸೋ ತಿನ್ನಿಸಿ ಅನ್ನ ಮೊಸರ ಅವ್ರಿಗೆ ಏನು ನೈವೇದ್ಯ ಅವರ ಪಲ್ಯ ರೊಟ್ಟಿ ಮಾಡಿರ್ತಾರೆ ಅದನ್ನ ತಿನ್ನಿಸಿ ಅವ ಇದ ಮಾಡ್ತಾ. ಆ ದಿವಸ ನಗ ಇಡಂಗಿಲ್ಲ ಅವನು
ರೈತರು
ರೈತ. ಅದು ಪಕ್ಕ ರೈತ ಇರ್ಬೇಕು ಅವನು. ಇರ್ಕ ಕಾಯಿ ಅದ್ಕೇನ್ ಆಗ್ತಿತ್ತವ, ಕಾಯಿ ಹೊಡೆದು ಹುಡೋರ್ ಬೇರೆ ರಗಡೆ ಮಂದಿದಾರ. ಅಂದ್ರೆ ಒಂದ್ ದಿವ್ಸನೂ ಸುಟ್ಕ ಕೊಡಂಗಿಲ್ಲ ಅವ್ರು.
ಕೊಡಲ್ಲ.
ತಮ್ಮ ಸ್ವಾರ್ಥ ಸಲುವಾಗಿ ರಾತ್ರಿ ಆಗ್ಲಿ ದುಡ್ಸತ್ತಾರ ಅವ್ನು.
ಅಂದ್ರ ಅಂತ ಮಂದಿ ಆಗಿ ಹುಟ್ಟಂದ್ರ
ಅಂತ ಮಂದ್ಯಾಗ ಹುಟ್ಟೈತಿ ಅಂತಾನೆ ಒಳಗಲ್ಲಿ ಹಿಂಗ ಹಾಕಾಕತೈತಿ.
ಈಗ ಸೋಮವಾರ ದಿವ್ಸ ಎತ್ತುಗಳಿಗೆ ಮ್ಯಾ ಹೆಗಲ್ ಮೇಲೆ ನಗ ಇಡಲ್ಲ ಅಂತಾರಲ್ಲ, ಅದು ಅದನ್ನು ಕರೆಕ್ಟ್ ಅದ ರೀ ಅದು.
ಅದು ಕರೆಕ್ಟ್ ಅದ.
ಹಾ ಹಾ
ಸೋಮವಾರ ಅಂದ್ರೆ ಮಹಾದೇವನ ವಾರ, ಬಸವೇಶ್ವರನ ವಾರ.
ಹ್ಮ್
ಅದ್ರ ಮೇಲೆ ಒಂದ್ ದಿವ್ಸ ವಾರದಾಗ ಒಂದ್ ದಿವ್ಸ ರೆಸ್ಟ್ ಇರ್ಬೇಕು. ಈಗ ಗೌರ್ಮೆಂಟ್ ಶಾಲೆ ಆಗ್ಲಿ, ಇವು ನೌಕರಸ್ಥರಿಗೆ ಇವ್ರು ಸುಟ್ಟಿ ಇದಾವನಿಲ್ಲ, ಮತ್ತ ಅವಾಗ ಯಾಕೆ ಸುಟ್ಟಿ ಇಲ್ಲ? ಅವ್ನ್ ಸುಟ್ಟಿ ಕೊಡ್ಬೇಕಲ್ಲ.
ಸೋಮವಾರ
ಸೋಮವಾರ ದಿವ್ಸ ಕೈ ಹೊಡೆದು ಅದಕ್ಕೇನಕ್ಕತ್ತವ ಗಾಡಿ ಹೊಡ್ತಾರ. ಹಂಗಾಗ್ಬಾರ್ದು. ನಮ್ಮ ಸ್ವಾರ್ಥ ಸಲುವಾಗಿ ಅವನು ದುಡಿಸಬಾರ್ದು, ಅವನಿಗೂ ಒಂದ್ ದಿವ್ಸ ರೆಸ್ಟ್ ಕೊಡಬೇಕಲ್ಲ.
ಅದಕ್ಕೆ ಹೇಳಿದಾರ ಇದು ಅಂದ್ರ ಭೂಮಿ ತಿರುವು ಶಕ್ತಿ ಇರೋದಂದ್ರ ಬಸವಣ್ಣ ಬಸವಣ್ಣಗ ಅಷ್ಟೇ.
ಬಸವನಿಗೆ ಅಷ್ಟೇ ಇರೋದು. ಈಗಿನ ಮಂದಿ ಏನ್ ಬೇಕಾದ ಮಾಡಾಕತೈತಿ, ಆದ್ರ ಅಲ್ಲ, ಅದು ಹಿಂದ ನಮ್ಮ ಧರ್ಮನ ನಮ್ಮನ್ನ ಕಾಪಾಡ್ತೈತಿ.
ಹಾ
ನಮ್ಮ ಧರ್ಮ ನಾವು ಹಿಡ್ಕೊಂಡ್ ಹೋಗ್ಬೇಕಾಕೈತಿ. ಪ್ರತಿಯೊಂದು ಯಾವ ಧರ್ಮದಾಗ ಇರ್ಲಿ ಅವ್ರು ಅವ್ರವ್ರ ಧರ್ಮ, ಅವ್ರವ್ರ ಪದ್ಧತ, ಅವ್ರವ್ರ ನೇಮ್ಗಳು ಹಿಡ್ಕೊಂಡ್ ಆದ್ರೆ ಇದೆಲ್ಲ ನಿಸರ್ಗ ಸರಿ ಆಕೋತ ಹೋಗ್ತೈತಿ, ಎಲ್ಲರಿಗೂ ಸುಖ ಆಕ್ಕೈತಿ, ಯಾವ ರೋಗ ಬರಂಗಿಲ್ಲ, ಏನೂ ಬರಂಗಿಲ್ಲ.
ಇದ ಇದನ್ನ ಕಾಯ್ಕೊಂಡು ಹೋಗ್ಬೇಕು.
ಏಕಂದ್ರೆ ಕಾಯ್ಕೊಂಡ್ ಹೋಗ್ಬೇಕು, ಹಳಿ ಸಂಸ್ಕೃತಿ ಕಾಯ್ಕೊಂಡ್ ಹೋಗ್ಬೇಕು. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.